ನೀವು ಚಪಾತಿ ಹಿಟ್ಟು ಮಾಡಿದರೆ ಅದು ಅಂಟ್ಕೊಳ್ಳುತ್ತೆ, ಇದು ಅಂಟ್ಕೊಳ್ತಿಲ್ಲ, ಜಾರಿ ಜಾರಿ. Welcome back to our YouTube channel. ಇವತ್ತು ಒಂದು ಕುಕ್ಕಿಂಗ್ ವಿಡಿಯೋ ಮಾಡ್ತಿದ್ವಿ. ತುಂಬ ದಿನ ಆದಮೇಲೆ ಏನು ವಿಡಿಯೋ ಮಾಡ್ತಿದ್ದೀವಿ ಅಂತ ನೀವೇ ಕೊನೆ ತನಕ ನೋಡಿ. ಮಾಡ್ತಿದ್ದೀನಿ ನಾನು ಮಾಡ್ತಿದ್ದೀನಿ ಮತ್ತು ದಾಲ್ ಮಾಡ್ತಿದ್ದೀನಿ.
ಕಣ್ಣು ಮುಚ್ಕೊಂಡು.
ಮತ್ತು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಒತ್ತಲ್ಲ ಮರಿ. ಫಸ್ಟ್ ಟೈಮ್ ಮಾಡ್ತಿರೋದಿಲ್ಲ, ಸೆಕೆಂಡ್ ಟೈಮ್ ಮಾಡ್ತಿರೋದು. ಯಾವ ಥರ ಮಾಡ್ತೀವಿ ಅಂತ ಈ ವಿಡಿಯೋ ಕೊನೆ ತನಕ ನೋಡಿ, ತುಂಬ ಶಾರ್ಟಾಗಿ ಇರುತ್ತೆ. ಮತ್ತು ಇಷ್ಟು ಸಾಲ್ಟ್ ಹಾಕೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಅದೆಲ್ಲ ನೆಕ್ಸ್ಟ್ ಹೇಳ್ಬೇಕಾದ್ರೆ ನಾನೇ ತಿನ್ನಲ್ಲ. ಬನ್ನಿ ಇವಾಗ ಕಲಿಸ್ತೀನಿ ನಾನು. ಗೊತ್ತು ತಿನ್ನಲ್ಲ. ಗಾಯ್ಸ್, ಎಲ್ಲ ಕಲಿಸ್ಕೊಂಡಾದ್ಮೇಲೆ ಒಂದು 10-5 ನಿಮಿಷ ಇಡಿ. ಸ್ವಲ್ಪ ಒಂದು 5 ನಿಮಿಷ ಇದನ್ನು ಮುಚ್ಚಿಟ್ಟು ನಿಮ್ಮ ಬೇರೆ ಕೆಲಸ ಮಾಡಿ. ಅದನ್ನ ಬೇಯಬೇಕು. ಅದ್ರ ಮೇಲೆ ಹಾಕೋಕ್ಕೆ ಎಳ್ಳು, ಬ್ಲ್ಯಾಕ್ ಎಳ್ಳು ಮತ್ತು ಕೊತ್ತಂಬರಿ ಸೊಪ್ಪು, ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇದನ್ನು ಹಾಕಿ ಆಮೇಲೆ ತೋರಿಸ್ತೀನಿ ನೋಡಿ ಯಾವ ಥರ ಮಾಡ್ತಿದ್ವಿ. ದಾಲ್ ರೆಸಿಪಿ ಬೇಕು ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. ನೆಕ್ಸ್ಟ್ ನಾನು ಮಾಡೋಕ್ಕೆ ಬೇಕಾಗಿರೋದು ಬ್ಲ್ಯಾಕ್ ಎಳ್ಳು ಮತ್ತು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋ ಕೊತ್ತಂಬರಿ ಸೊಪ್ಪು, ಆಮೇಲೆ ಇದು ಇಟ್ಟಿದ್ದೀವಲ್ಲ. ಬನ್ನಿ ಗಾಯ್ಸ್, ಸ್ಟಾರ್ಟ್ ಮಾಡೋಣ. ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ. ಉದ್ದ ಬೇಕು ಅಷ್ಟು ಮಾಡಿ.
10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ.
ಇಷ್ಟು ಈ ಥರ ಮಾಡ್ಕೋಬೇಕು. ಸ್ವಲ್ಪ ಅಂಟ್ಕೊಂಡಾದ್ಮೇಲೆ ಅದನ್ನು ತಿರ್ಗಿಸಿ ಅದು ಸ್ವಲ್ಪ ಬೇಗ ಗ್ಯಾಸ್. ಈ ಥರ ಬರುತ್ತೆ ಪಲ್ಯ. ಚಪಾತಿ ಹಿಟ್ಟು ಮಾಡಿದರೆ ಅದು ಅಂಟ್ಕೊಳ್ಳುತ್ತೆ, ಇದು ಅಂಟ್ಕೊಳ್ತಿಲ್ಲ, ಜಾರಿ ಜಾರಿ. ಈ ಥರ ಔಟ್ಪುಟ್ ಬರುತ್ತೆ. ಈ ಥರ ಬರುತ್ತೆ.